ಕಾವೇರಿ, ಏ ಕಾವೇರಿ.
ಯಾರು? ಅವ್ವ ಶಾಂತಕ್ಕ, ಬಾಲ. ಏನ್ ಹಿಂಗ್ ತೆಗ್ದಿ, ಹರಗರಗ ತೆಗ್ದ?
ಏನ್ ಮಾಡಿ ಬಿಡಿಯವ್ವ, ಮನ್ಯಾಗ ಒಬ್ಬಾಕೆ ಇದ್ನಿ, ಹೊತ್ತು ಹೋಗಾತಾತ. ಏನ್ ಮಾಡಾಕತ್ತಾಳ ನೋಡ್ಬೇಕತ್ತಂದ ನಾನ ಇಲ್ಲ ಕೂತ ಹೋಗ್ಬೇಕತ್ತ ಬಂದೇನಿ.
ಅಯ್ಯ ಇರ್ಲಿ ಬಾ, ಬಂದಿದಿ ಹೆಂಗಾದ್ರು ನಾನು ಒಬ್ಬಾಕೆ ಅದನಿ, ಮನ್ಯಾಗ ದಗದ ಮಾಡ್ಕೊತ ಕೂತೀನಿ, ಏನ್ ಮಾಡ್ಲಿ ಅನ್ನತ್ತೀನಿ, ಬಂದ್ ಚಲೋ ಆತ್. ಬಾ ಬಾ ಒಳಗ್ ಬಾ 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 ಬಾ. ಅವ್ವ ಸಾಕಾಗೈತಿ ಮನ್ಯಾಗ ದಗದ ಎಟ್ ಮಾಡಿದ್ರ ದಗದನ ಆಗುದಿಲ್ಲ ಯವ್ವ. ಮತ್ತ ಅಡಿಗೆದು ಆತ?
ಅಡಿಗೆ ಅದು ಆತವ, ನಿಂದು?
ನಾ ಏನ್ ಮಾಡ್ಲಿ, ಈಗ ಎದ್ದ ಕಿಶಿಂದ ಇದೆಲ್ಲ ಮನಿ ಹಸನ್ ಮಾಡೋದು ರಗಡಾತ್. ಎದ್ದ ನೀ ಜಳಕ ಮಾಡಿ ಒಂದಿಟ್ಟು ಉಪ್ಪಿಟ್ಟು ತಿಂದ್ ನೋಡ್.
ಎರಡ್ ತರ ಪಲ್ಯ ಮಾಡ್ನಿ, ರೊಟ್ಟಿ ಮಾಡ್ನಿ, ಕೈಯನ್ ತಗದಲ್ಲ ಆತು. ಏನ್ ಮಾಡಾಕತ್ತಾಳ ಬಾಯಿ ನೋಡಾಕ.
ಈಗ ಏನ್ ಮಾಡಾಕತ್ತನತ್ತ ನೋಡಾಕ ಬಂದಂಗ ಕಾಣಂಗಿಲ್ಲ, ತೋರ್ಸಾಕ ಬಂದಂಗ ಕಾಣ್ತಾಳ. ಎಲ್ಲಿ ಹೋದಲ್ಲೆಲ್ಲ ಇಂಥವ್ರ ಗಂಟೆ ಬರ್ತಾರ. ಒಣಗಿ ಮಾಡ್ಲತ್ತ, ರೊಟ್ಟಿ ಮಾಡ್ಲತ್ತ, ತಿನ್ನಾಕ ಒಂದ್ ಹೊತ್ತು ಗತಿ ಇರ್ಲಿಕ್ಕೆ ರೊಟ್ಟ ಹೊತ್ತು. ಹೌದು, ಇದೇನು ಬಂಗಾರದು ಏನು? ಇದು ಏನು ನನಗೇನು ಅನ್ಸಂಗಿಲ್ಲ. ಇದು ಉಮಾ ಗೋಲ್ಡ್ ಹಾಕೊಂಬಂದಾಗ ಕಾಣ್ತತಿ. ಇರ್ಲಿ ಇರ್ಲಿ, ಇದು ಬಂಗಾರದ ಇದು?
ಬಂಗಾರದ್ಲ ಇದು.
ಯಾವಾಗ ತಗೊಂಡಿವ?
ಇದು ತಗೊಂಡು 2 ತಿಂಗ್ ಸನ್ಯಾಕ್ ಬತ್ತು. ಆ ಗೌಳಿಗ್ಯಾಗ ಹಾಲ್ ಹಿಂಡಿ ರೊಕ್ಕ ಬಾಯಿ ಮಾಡಿನ್ಯಾಸ.
ಹ್ಮ್
ನಿನ್ ಬಯಸರ ಬಯಸ ಹೋಗತ್ತೆ ಬಾ ಅಂತಂದ ಇದ್ ನಟ್ ಬಂಗಾರ ತಗೊಂಡೇನಿ.
ಹ್ಮ್ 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 ತೋರ್ಸೇ ಇಲ್ಲಲ್ಲ ನನಗ.
ಏ ಸೌಡಾರ ಏನೈತಿ ನನ್ಗೆ ಬರಾಕೆ ಕಾಲಿ ಇಂದ ಖಾಲಿ ಅದ, ನೀ ಬಂದ ನಿಂದ.
ಬೋಳಿ ಹುಚ್ಚ ಬೋಳಿ, ತೋರ್ಸಾಕ್ ಬಂದಳು ಮತ್ತೆ ಈಗ ಬಂದನ ತೋರ್ತಾಳ. ಇರ್ಲಿ ಬಿಡ, ಅಂತೂ ಇಂತೂ ಬಂದಿದಿ. ಮತ್ತೇನ್ ಸಮಾಚಾರ ಓನ್ಯಾನ್ ಬಿಜ್ನ್ಯಾರ್ದು?
ಹಣಿಮಿ ಮನಿಗ್ ಹೋಗಿನಿ. ಅಣ್ಣನ ಏನ್ ಬಂಗಾರ ಮಾಡಿಸ್ಕೊಂಡಾಳು, 10 ತೊಲಿ ಬಂಗಾರ ಮಾಡಿಸ್ಕೊಂಡಾಳ. ಹೇಳ್ಬಾರ್ದತ್ತನು ನನ್ನ ಬಾಯಿಗೆ ಹಾಸತೈತ್ ನೋಡ್ ಒಟ್ಟ.
ಅಯ್ಯ, ಆಕಿನೂ ಎಲ್ಲಿ ಉಮಾ ಗೋಲ್ಡ್ ಹಾಕ್ಯಾನ ನೋಡ. ಅಲ್ಲ, ಒಂದ್ ಹೊತ್ತು ತಿನ್ನಾಕ ಕೂಳಿಲ್ಲ ಆಕಿ ಎಂಟ್ಯಾಕ ಅಂತದ್ರಾಗ 10 ತೋಲಿ ಜಗ್ ಜಗ್ ಹಾಕ್ಯಾಳ. ಅಲ್ಲೇನ್ ಜಗ್ ಹಾಕ್ತಾಳು? ಇರ್ಲಿ ಬಿಡು. ಮತ್ತ ಕಲ್ಲಿದೇನಾತ?
ಹೂವ ಕಲ್ಲಿದ್ ಏನಾತತ್ ಕೇಳ್ತಿ? ಜಗಳಾಡಿ ಬಂದ 3 ತಿಂಗಳಾತ. ಅವ್ರ ಅವ್ವ ಒಟ್ಟ ಕಳ್ಸುವಾಳ, ಆಕಿ ಗಂಡ ಕರಿಯಾಕ ಬಂದಾನ.
ಅವ್ವ ಹಂಗತ್ತ ನೀ ಹುಚ್ಚದಿನಿ. ಅವ್ವ ಮಗಳು ಜಗಕ್ಕ ಬುದ್ಧಿ ಹೇಳ್ತಾರ ಅವ್ರ. ನೋಡಿ ಇಲ್ಲೋ ಹೆಂಗ್ ಹೇಳ್ತಾರ. ಮುಂದ್ ಹೋಗಿ ನಿತ್ರ ಸಾಕ್ ಮಂದಿದ ಮಾತಾಡ್ತಾರ, ಮುಂದ್ ಹೋಗಿ ನಿತ್ರ ಸಾಕ್ ಮಂದಿದ ಮಾತಾಡ್ತಾರ. ಹಂಗಾತು ಇದು ಹಿಂಗಾತು, ಆಕಿ ಹಂಗದಂಗ ಈಕೆ ಅದಾಳ ಹಿಂಗ ಇದ ಮಾತಾಡ್ತಾರ ಅವ್ರು. ನೀ ಹುಚ್ಚ ಬಾಳದೀನಿ. ಅಲ್ಲ, ಮಗಳನ್ನ ಕರಿಯಾಕ ಅಳ್ಯಾ ಬಂದ್ರ ಕಳಿಸ್ಬೇಕಿಲ್ಲ ಹುಡುಗಿನ. ಆ ಹುಡುಗಿನ ಹರಿಗ್ಯಾಡ್ ತಿನ್ನಾಕ ಬಿಟ್ಟಾಳಾಕಿ, ಬಾಳ್ ಬುಬುನಿ ಅದಾಳಾಕಿ, ನಿನ್ ಗೊತ್ತಿಲ್ಲ.
ಈಗಿನ ಕಾಲ್ದಾಗ ಅದ ಪಾಡ. ಆಕಿ ಏನ ಮಗಳ ಮನಿಗ್ ಬಂದ ನೋಡ, ಹೊಲದಾಗ ಬೋರ್ ಹಾಕಿಸಿ ಮನಿ ಮ್ಯಾಲ ಮನಿ ಕಟ್ಟಿಸಿ ಕೊಳ ತುಂಬಾ ಬಂಗಾರ ಮಾಡ್ಕೊಂಡ. ನೀ ಬಾಳ ಹುಚ್ಚದಿ.
ಅವ್ವ ಹಿಂಗ
ಶಾಂತವಕ್ಕ, ಎದಕ್ಕ ಬಂದದಿ ಆ ಕೆಲಸ ಮುಗಿಸ್ಕೊಂಡು ಬಾಯಿ ಮುಚ್ಕೊಂಡು ನಿನ್ನ ಮನೆಗೆ ಹೋಗುದು ಕಲ್ಕೋ. ಮಂದಿನ ಹದಗೆಡ್ಸು ಬುದ್ಧಿ ಬಿಟ್ಟು ಬಿಡಿ ಇನ್ನರೇ.
ಅವ್ವ ಕಾವೇರಿ, ನಿನ್ ಗಂಡ ಒಳಗ್ ಮನ್ಯಾಗ ಅದಾನ ಅಂತ ಹೇಳ್ಬಾರ್ದಾನ? ಏನ್ ಹುಚ್ಚಿದೀವ ನೀ?
ಶಾಂತವಕ್ಕ, ಆಕಿ ಹುಚ್ಚಿ, ನೀ ಶಾನ್ಯ. ಇಲ್ಲದ ಹೆಣ್ಮಕ್ಳ ತಲೆಯಾಗ ಇಲ್ಲದ ದುರ್ಬುದ್ಧಿ ತುಂಬಿ ತುಂಬಿದ ಸಂಸಾರ ಒಡಿಬೇಕಂತ ಹೊಂಚ್ ಹಾಕು ನಿನ್ನಂತ ಹೆಣ್ಮಕ್ಳ. ಯಾರ ಮೇಲ?
ಯಾಕಪ್ಪ ತಮ್ಮ, ನಾ ಏನ್ ಮಾಡೇನಿ ಅಂತದ ಹೇಳತಿ? ಏನ್ ಇನ್ನ ಮನಿಗ್ ಬಾ ಅತಿ ಏನ್ ಬ್ಯಾಡ ಅತಿಯ?
ಮನಿಗೆ ಬಾತಿಯೋ ಬ್ಯಾಡತಿಯೋ, ಮನಿಗೆ ಬರ್ಬೇಕು. ಇನ್ನೊಬ್ಬರ ಮನಿಗೆ ಸೋದಾಕನ ಮನಿಗೆ ಗೋದಾಕ ಬಂದಂಗ ಸೋದ ಮಾಡು ಕೆಲಸಕ್ಕ ಬರ್ತೀನಿ. ಆ ಇಲ್ಲದ ಹೆಣ್ಮಕ್ಳ ಮಾತು ನಮ್ಮ ಮನ್ಯಾಗ ಯಾಕವ? ಆ
ಯಾಕಪ್ಪ ತಮ್ಮ, ನಾ ಏನ್ ಸೋದ ಎತ್ತಾಕ ಬರ್ತಾನ? ಯಾರ್ಯಾರ ಹಿಂಗ ಹೇಳಿ ನಾನು ಒಬ್ರು ಕಳ್ದಿ ಎತ್ತನ್ನ.
ಅಲ್ರಿ, ಹೇಳಾಕರ ಆಕೇನ್ ಹೇಳ್ಯಾಳು? ಅವ್ರ ನಮ್ದು ಕಡಿತಾರ, ಅವ್ರ ಹಂಗ ಹಿಂಗ ಅಂತ ಬಂದ್ ಹೇಳಿದ್ಲಕಿ ನಮ್ಮ ಮನೆ ಅಂದ್ರ ಹೊರಗ್ ಹೋಗಂಗಿಲ್ಲ. ಆಕಿ ಬಂಗಾರ ತಗೊಂಡಳತ್ತ, ಆಕಿ ಮಗಳನ್ನ ಕಳಿಸ್ಲಿಲ್ಲತ್ತ, ಅದನ್ನ ಹೇಳಿಲ್ಲ. ಆಕಿ ಮತ್ತೇನ್ ಹೇಳ್ಯಾಳನ?
ಏಯ್, ಇನ್ನೊಬ್ರು ನಮ್ ಬದ್ದಲ್ ಮಾತಾಡ್ತಾರತ್ತ ನಾವು ಹಿಂದ್ ಕೂತ್ ಅವ್ರ ಬದ್ದಲ್ ಮಾತಾಡೋದನ? ಆ ಅವ್ರು ಮಾತಾಡ್ಯಾರತ್ತ ನಾವು ಮಾತಾಡಿದ್ರು ಅವ್ರಿಗೆ ನಮ್ಗೆ ವ್ಯತ್ಯಾಸ ಏನ? ಆ ನನಗ ಅವ್ರು ಹೇಳುದ ಸಿಟ್ಟ ಬಂದಿಲ್ಲ. ಈಗ ಏನ್ ಅನ್ಬೇಕು? ಈಗಿನ ಕಾಲದಾಗ ಅದ ಪಾಡವ, ಗಂಡನ ಬಿಟ್ಟು ಮನ್ಯಾಗಿರಂತ್ಲೆ ಮಣಿ ಮೇಲೆ ಮಣಿ ಕಟ್ಟಿಸ್ರತ್ತ, ಹೊಲದಾಗ ಬೋರ್ ಹಾಕಿಸ್ರತ್ತ. ನಿನ್ನಂತ ಹೆಣ್ಮಕ್ಳು ಇರೋದ್ರಿಂದ ಹೆಣ್ಮಕ್ಳು ಗಂಡನ ಮನ್ಯಾಗ ಬಾಳೆ ಮಾಡದಂಗ ಆಗೈತಿ. ಆ ತಿದ್ದಿ ಬುದ್ಧಿ ಹೇಳಿ ಅಲ್ಲ ತಂಗಿ ಸರಿ ಅಲ್ಲ ಹೇಳಿ ಗಂಡನ ಮನಿ ಕಳಸುದು ಬಿಟ್ಟು ಕಿಸಿಂದು ಅದ ಪಾಡತ್ತ. ನಡಿ ಹೊರಗ.
ನೋಡ್ಯವ್ವ, ನಡಿ ಹೊರಗತ್ತಾನ. ನಾವಳೆ ಬಂಡ್ಲೆ ಹರಿಯಾಗ್ಯದ ಚಂಡಾಳಿ ನಿನ್ ಮನಿಗೆ. ನಿನ್ ಗಂಡ ಒಳಗದಾನ ಅಂತ ಹೇಳಂಗಿಲ್ಲ ನನಗ ಒಂದ್ ಮಾತಾರ.
ಸುಮ್ಮಿರ್ರಿ, ಮನಿಗ್ ಬಂದವ್ರಿಗೆ ಹಂಗೆಲ್ಲ ಅನಬಾರ್ದ. ಏ ಅಕ್ಕ, ಅವ್ರದೇನ್ ಕೇಳ್ತಿ? ಕುಂಡ್ರ ತಳ, ಚಾ ಕುಡ್ದು ಹೋಗಾಕೆ.
ಯವ್ವ, ಚಾ ಬ್ಯಾಡ ಯವ್ವ ನನಗ ತಂಗಿ, ಹೊಕ್ಕನ.
ಏಯ್, ಇಂಥವ್ರಿಗೆ ಚಾ ಕುಡಿಸ್ಬೇಕತ್ತೀಯ? ನೀ ಹೇಳುದು ಕರೆ ಐತಿ, ಮನಿಗೆ ಬಂದವ್ರಿಗೆ ಅತಿಥಿ ಸತ್ಕಾರ ಮಾಡ್ಬೇಕ ನಿಜ. ಅದು ಎಂತವ್ರಿಗೆ ಗೊತ್ತೈತೇನ? ಹಸದವ್ರಿಗೊಂದು ಅನ್ನ ಕೊಡ, ಅದು ಕರುಣೆ ಅಂತಾರ. ಹಂಗಿಲ್ಲದ ತಿರ್ಗ್ಯಾಡು, ಶೀರಿಲ್ಲದ ತಿರ್ಗ್ಯಾಡ್ತಾರಲ್ಲ ಬೀದಿ ಮೇಲ, ಅಂತವ್ರಿಗೊಂದು ಹುಟ್ಟಿದ ಶೀರಿ ಕೊಡ, ಅದಕ್ಕೆ ದಾನ ಅಂತಾರ. ಜಡ್ಡಿಗೆ ಬಿದ್ದು ಒಡ್ಡಾಡು ಒಬ್ಬ ರೋಗಿಗೆ 10 ರೂಪಾಯಿ ಕೊಟ್ಟ ದವಾಖಾನೆ ತೋರ್ಸ, ಅದ ಕರುಣೆ ಅಂತಾರ. ಇಂತ ಮನೆಗೆ ಬೆಂಕಿ ಹಚ್ಚು ಹೆಣ್ಮಕ್ಳಿಗೆ ಏನ್ ಅನ್ಬೇಕ ಅಂದ್ರ ನನ್ನ ಬಾಯಿ ಹೊಲಸಾಕೈತಿ. ಯಾರ ಹೊರಗೆ? ಈಕೆ ಬಂದಿದ್ದು ಮೊದಲೇದ ನಿನ್ನ ಮನಿ ಅಲ್ಲ, ಹಿಂಗ ಓಣ್ಯಾಗ 10 ಮನಿ ತಿರುಗ್ಯಾಡೆ ಬಂದಿರ್ತಾಳ. ಈ ಹೆಣ್ಮಗಳ ಕಾಲಾಗ ನಾಯಿ ಗೆರಿ ಇದ್ದಂಗ ಎಲ್ಲಾರು ಮನ್ಯಾಗ ತಿನ್ನೋದು ರಂಬಿಸಿ ಮತ್ತ ಅವ್ರ ಮನ್ಯಾಗ ಬೆಂಕಿ ಹಚ್ಚೇ ಬರುದು. ಯಾರ ಮೇಲೆ?
ಹರಿಯಾಗ್ಯದ ಯಾರ ಮೋತಿ ನೋಡಿ ನ್ಯಾಬಾಲ ಮನಿಗೆ ಇಲ್ಲಿ ಬರಾಕತ್ತಾನ, ಹೊರ ಬೀಳತ್ತಾನ. ನಾ ಯಾರಿಗೇನ್ ಬೆಂಕಿ ಹೆಚ್ಚೇನೆ ಯಪ್ಪ ಹೊರ ಬೀಳನಾಕ? ಇರ್ ಹೊಕ್ಕನಾಳಪ್ಪ ನಾ.
ಏ ಅಕ್ಕ, ಬಾರ, ಚಾ ಕುಡ್ದು ಹೋಗಾಕೆ.
ಈಕಿಗೆಟ್ಟು ನೋಡಕ್ಕಿ ಮ್ಯಾಲ ಅಕ್ಕರಿ ಬಂದೈತಿ. ಚಾ ಬ್ಯಾಲ, ಹಾಲು ಕೊಡು, ಹಾಲ್ ಹಾಲ.
ಏನ್ರಿ ಮನಿಗ್ ಎಂದಿಲ್ ಒಂದ್ ಬಂದಿರ್ತಾರ ಗೆಳತ್ಯಾರು, ಹಿಂಗ್ ಮಾಡುದಿರ್ತತೇನ?
ಈಕಿ ಗೆಳತಿ, ಈಕಿ ಕೂಡಿದ ಗೆಳತಿಯನ್ನ ಒಡ್ಸು ಹೆಂಗ್ ಸಿಕ್ಕಿ?
ಗೊತ್ತೈತಿ, ನೀವು ನಾಲ್ಕ್ ಮಂದಿ ಕೂಡ ಅಡ್ಡಾಡ್ತಿರ್ಲೆ, ಹಿಂದೊಬ್ಬ ಮುಂದೊಬ್ಬ ತಗೊಂಡ್ ಕೇಶನ್. ನಾನು ಹಿಂಗ ಅಂತ ನಿಮ್ ದೋಸ್ತರ ಬಗ್ಗೆ ಆ ಪಟ್ಟ ನನಗೆ ಗೆಳತಿದ್ ಮಾತಾಡಕ್ ಬಂದ್ರ ಏನ್ ಓಣ್ಯಾಗ ಒಂಚೂರ್ ಆಗಿದ್ ಹೇಳು, ಏನ್ ಆತೀಗ ಅಂತದೇನ್ ಲೋಕ್ ಮುಳುಗಿದಂಗಾತು? ಮೊದಲ ಹೆಂಡತಿಗೆ ಗಂಡ ಆಗುದು ಕಲೀರಿ.
ಏನ್ ಕಮ್ಮಾಗೈತಿ ನಿನಗ?
ಏನ್ ಕಮ್ಮ ಆಗೈತೆ?
ತಿನ್ನಾಕಿಲ್ಲೋ, ಉಡಾಕಿಲ್ಲೋ, ತೊಡಾಕಿಲ್ಲೋ?
ಏನ್ರ ಕೇಳಾನ, ತಿನ್ನಾಕಿಲ್ಲ, ಉಣ್ಣಾಕಿಲ್ಲ, ತೊಡಾಕಿಲ್ಲ, ಮಕ್ಕೊಳಕಿಲ್ಲ, ಇದೊಂದ ಕೇಳ್ತೀರಿ. ಅಲ್ಲ, ಹೆಣ್ಮಕ್ಳಿಗೆ ಏನ್ ಇಷ್ಟ ಆಗಿರ್ತೈತಿ? ತಲಿ ತುಂಬಾ ಹೂವ, ಮೈ ತುಂಬಾ ಬಂಗಾರ. ನೋಡಕ್ಕೆ ಹನಿಮೆ 10 ತೊಲಿ ಬಂಗಾರ ತಗೊಂಡಾಳತ್ತ.
ಹೊಸಯಪ್ಪ ಗಿರ್ನಿ ತೆರ್ದಾನೋ ಏನ್ ಎಲ್ಲಿ ಹೋಗ್ಯಾನ ಯಾಂಬಾರ, ಮನ್ಯಾಗ ಹಿಟ್ಟಿಲ್ಲ, ಬೀಸಾನ್ ಇಟ್ಟು ಬರ್ಬೇಕತ್ ಹೊಂಟನ್. ಹಾ, ಹಣಿ ಮೆಣಾಕತ್ಯಾಳ, ನಂದ ಏನೋ ಮಾತಾಡಕತ್ಯಾರಲ್ಲ ಒಳಗ. ನೋಡ್ಗಪ್ಪ ಏನೇನ್ ಮಾತಾಡ್ತಾರ ಕೇಳಿಸ್ಕೊತನ್.
ಏಯ್, ಅವರು ದುಡ್ದಾರು, ಅವ್ರು ಹಾಕೋತಾರ. ಇನ್ನೊಬ್ರು ನೋಡಿ ನಾವು ಮರಗಬಾರ್ದ ನೋಡಿಲ್ಲಿ. ಅದಕ್ಕ ಬಲ್ಲವ್ರು ಹೇಳ್ತಾರ, ಬೆಳೆಯು ಮನಿ ಮ್ಯಾಲ ನಿಂಬಿಕಾಯಿ ಉಗಿಬಾರ್ದತ್ತ, ಏರವನ ನುಚ್ಚುನಿಕ್ಕಿ ಕಾಲ್ ತೆಗಿಬಾರ್ದತ್ತ. ನಿನಗೆಂದ್ ಬುದ್ಧಿ ಬರ್ತೈತಿ? ಅಡಿಗೆ ಮಾಡಿ ಇಲ್ಲ?
ಮದ್ವೆ ಆದಂದ ನಾ ನಿಮ್ದು ಇದ ಕೇಳೋದಾತ. ನಮ್ಮ ಅಪ್ಪ ಇಟ್ಟ ಎಲ್ಲಾ ಕೊಟ್ಕೆಶಿಂದ ನಿಮ್ಮನ್ ಲಗ್ನ ಮಾಡಿದ್ರು ನಾವ್ ಯಾವ ಸುಖ ಉಣುದು ಬಂದೈತಿ? ಮಂದಿದ ಕೇಳೋದಾತ್, ಮಂದಿದ ಕೇಳೋದಾತ್. ಅಲ್ರಿ, ಆ ಹನಿಮಿ ಗಂಡಂದಾರ ನೋಡಿ ಕಲೀರಟ, ಮೈ ತುಂಬಾ ಬಂಗಾರ ಮಾಡಿಸಾಕ್ಯಾನ.
ಏ ಕಾವೇರಿ, ಹೊರಗ್ ಬಾಯಿಲಿ. ನಂದು ನನ್ ಗಂಡಂದು ಏನ್ ಮಾತಾಡ್ತಾ ಇದೀನಿ ಒಳಗ್ ಕೂತ? ಆ ಮಂದಿದ್ ಆಡ್ಕೊಲಿಕ್ಕ ಹೊಟ್ಟಿ ತುಂಬಂಗಿಲ್ಲ ನಿನಗ. ಆ ಇನ್ನೊಬ್ರು ಪಾಜಿಲ ಮಾಡ್ತಾಳ ಬರೇ. ಆ ನಾ ಮೊನ್ನೆ ಕೇಳಿಸ್ಕೊಂಡಿನಿ, ಗಪ್ಪ ಆಗೇನಿ. ಈಗ ಮುದ್ದಮ್ ನಿಂತ್ ಕೇಳಿಸ್ಕೊಳತೇನಿ. ನಂದ ಮಾತಾಡತ್ತಾಳ, ಗಂಡನ ಮುಂದ ಪಾಜಿಲ್ ತಾನ್ ಮಾಡಾಕತ್ತಾಳ. ಬಾ ಇಲ್ಲಿ ಹೊರಗ.
ಅವ್ವ ಬಂದ್ರಿ ಕೇಳ್ಬೇಕಿ.
ಹೋಗ, ಮಂದಿದ ಮಾತಾಡ್ರ ಮನಿ ತಕ ಬರಾವ್ರ ಅವ್ರ. ಹೋಗ, ಪಾಜಿಲ ಮಾಡ್ಯದಿ ಕೂತ್. ಏನಾತವ ತಂಗಿ?
ಏನಾತತ್ ಕೇಳ್ತೆ ಅಪ್ಪ ಪರಾಣಿ? ಆ ಮಂದಿ ಪಾಜಿಲ್ ಮಾಡತ್ತಾರ ಒಳಗ್ ಕೂತ್ ಗಂಡ ಹೆಂಡತಿ. ಮತ್ ಏನಾತ ವಾತ್ ಬಂದ ನರಿದಾರ್ಗತೆ. ಮಂದಿದ್ ಮಾತಾಡ್ಲಿಕ್ಕ ಹೊಟ್ಟಿಗಾನ ಸೇರಂಗಿಲ್ಲ ನನ್ ಗಂಡ ಹೆಂಡತಿಗೆ. ಬರೇ ಮಂದಿ ಪಾಜಿಲ್ ತನ ಮಾಡ್ತೀರಿ ಯಾಕ? ಹಗರ್ ಕಂಡ ನಿಮಗ. ಮೊನ್ನೆ ಸುಮ್ಮ ಹೋಗೇನೆ, ಜಗಳ ತೆಗಿಬಾರ್ದತ್ ಹೇಳಿ.
ಏ ಹಡಮವ್ವ, ಬಾಯ್ ತೊಳ್ಕೊಂಡ್ ಮಾತಾಡ. ಎಲ್ಲಾರ ಮುಂದೆ ಮಾತಾಡ್ದಂಗ ನನ್ನ ಮುಂದೆ ಎಲ್ಲಾರ ಕೈ ತೋರಿಸಿ ಬಟ್ಟೆ ತೋರಿಸಿ ಮಾತಾಡಿದ್ರ ಪಾಡ ಬೀಳಾಕಿಲ್ಲ. ಏನ್ ಮಾತಾಡಿದೀವ್ ನಿಂದ? ಆ ಏನ್ ಕೇಳಿಸ್ಕೊಂಡಿ?
ಅಯ್ಯೋ ನೋಡು, ಏ ಹಣಮವ ಆತು. ಆ ನನ್ನ ಗಂಡ ಹೆಸರಿಟ್ಟು ಕರಿಯಂಗಿಲ್ಲ, ನಿಂದೇನಪ್ಪ ಏ ಹಣಮವ ಅನ್ನಕತ್ತೇದಿ? ಆ ನಂದ ಮಾತಾಡತ್ತಿರಲ್ಲ ಗಂಡ ಹೆಂಡತಿ, ಕರಿ ನಿನ್ ಹೇಳ್ತೀನ. ಅವು ಹೇಳ್ತೀನ ಒಳಗ್ ಕುಣಿಸಿ ಒಬ್ಬ ನಾನು ಹೊರಗ ದಬ್ಬಾಳಿಕೆ ಮಾಡ್ತೇನೆ ನನ್ನ ಮ್ಯಾಲ. ಕರಿ ಆಯ್ತೇನ ಕೇಳ್ತನ್ನ.
ಏ ಈಕಿನ ಯಾಕ ಮೈಗ್ ಹೆಂಗೈತಿ? ನನ್ನ ಗಂಡ ಬಾಯ್ ಸತ್ತ ಮಾತಾಡ್ತೇನ, ನಿಂದ ಯಾಕೆ ಮಾತಾಡ್ಯಾಳ? ಬಂದ ಇಲ್ಲಿ ನಡ್ರಿ ಊಟ ಮಾಡಕ್ರಿ.
ಆ ಏ ಈಕಿನಾತ್ ಬಂದಾಳ ನೋಡಿಕ್ಕಿ ಸುದ್ದುಳು ಸೂರವ. ಮಂದಿದ್ ಮಾತಾಡಿ ಮಾತಾಡಿ ಗಂಡ ಹೆಂಡತಿದ ಹೊಟ್ಟೆ ತುಂಬೈತಿ, ಮತ್ತೇನ್ ಊಟಕ್ ಹಾಕ್ತೀನಿ ನನ್ ಗಂಡಗ?
ಏ ಹೋಗ ಹೋಗ ಹೊಲ್ಸಿ ನಿನ್ ಬಾಯಿಗೆ ಎಲ್ಲಿ ಹತ್ತನು ನಡ್ರಿ.
ಏಯ್ ಹಸನಿದ್ದಕ್ಕಿಕ್ಕಿ ಮೊದಲೇ ಏನ್ ಹೇಳಿನ್ಯಾ, ಶಾಂತವನ ಮನಿ ಕರ್ಕೋಬೇಡ, ಆಕಿ ಜೋಡಿ ಮಾತಾಡಬೇಡ ಆತ. ನೋಡ್ ಹಣಮವ್ವ, ಇದು ನಿನ್ನ ಮೊದಲ ಇರೋದು ಅಲ್ಲ, ನಿನ್ ಜೋಡಿ ಜಗಳನೂ ಇಲ್ಲ ಅಂಬುದು. ಆಕಿ ನಡುವಿನ ಮನಿ ಶಾಂತವ, ಈಕಿನೂ ಕೂಡಿ ಮಾತಾಡಕ್ ಹತ್ತಿರ. ಏನೋ 10 ತೊಲಿ ಬಂಗಾರ ತಂದಿ ಅತ್ತಲ್ಲ, ಅದನ್ನ ಆಕಿ ಹೊಟ್ಟಿ ಉರುದ ಈಕಿ ಮುಂದೆ ಹೇಳಕ್ ಹತ್ತಿಳ. ನಾನು ಮಂದಿ ತಂದಿದ್ರ ಅವ್ರ ವಿಷಯ ನಮ್ಮ ಮನ್ಯಾಗ ಮಾತಾಡಬೇಡವಾ ಅಂತ ಆಕಿನ ಬೇದ ಕಳಿಸಿನ. ಈಕಿಗೆ ಮನಸ್ಸಿಗೆ ನೋವಾಗಿ ನನ್ನ ಜೋಡಿ ಜಗಳ ಹತ್ತಿಳ. ಆ ಹಣಿ ಮೆಣ್ಣು ವಿಷಯ ನಿನ್ನ ಕಿವಿಗೆ ಬಿದ್ದ ನೀ ಬಲ್ಲಂಗ ಬಾಯ್ ಮಾಡಕ್ ಹೋಗ್ಬೇಡ ಓಣ್ಯಾಗ. ಇದನ್ನೆಲ್ಲ ಹಚ್ಚಿದಕಿ ಶಾಂತವ.
ಹೊಕ್ಕನ ಶಾಂತವಂತನ ಆಕಿನ ಜುಪ್ರಿನ ಬೋಳ್ಸ್ತಾನ ಬಿದ್ದಾಡಿನ ಬಿಡಂಗಲ್ಲ. ಹಾ ಮಾತಾಡಕ್ ನಾ ಏನ್ ಹಗರ್ ಕಂಡ ನನ್ ಎಲ್ಲಾರ ಕಣ್ಣಾಗ? ಆ ಹಂಗ ಆಡ್ಕೋಬ್ಯಾರ ಮಂದಿದ, ಆಜು ಬಾಜು ಮಂದಿದ ಹೊಟ್ಟೆ ಉರ್ಕೋಬಾರ್ದಂಗ. ನನ್ ಗಂಡ ದುಡಿತಾನ ಕಷ್ಟಪಟ್ಟು ಹಣಿಬಾರ ಸುರಿತಾನವ, ಮಾಡ್ಸ್ಯಾನ ಬಂಗಾರ. ನಿಮ್ಗೇನ ಮೆಣಸಿಕಾಯಿ ಇಟ್ಟಂಗ ಆತಾನ? ಬೀಸಾನ ಇಟ್ಟು ಬರ್ತಾನ, ಇಟ್ಟು ಬಂದ ನೋಡ್ತಾನ ಬಾಬಾಕಿನ ಪಡ್ಕಿನ ಪಾವು ಅನಸ್ತಾನ, ಬಿಡಂಗಲ್ಲ.
ಹಾಲ್ ಕುಡ್ದಂಗ ಆತಿಲ್ಲ ಈಗರೆ. ಅಲ್ಲ ಆಕೆ ಆ ಪರಿ ಮಾತಾಡಕತ್ರ ಜಿಂಗರ್ ಬಿಲ್ಲಿ ಗಪ್ಪ ನಿತ್ರಿ. ಜರ್ ಕರ್ತ ನಾನು ನೀವು ಬಿಟ್ಟಿದ್ರ ಆಕಿ ಪಡಿಕೆನ ಹರಿತೀನ್ಯ. ಈಗ ನಿಮಗ್ ಸಮಾಧಾನ ಆಗಿರ್ಬೇಕಲ್ಲ.
ಏಯ್ ನಿನ್ನೇನ್ ಹಿಡಿದು ಕಟ್ಟಿದಿನೋ ಏನ್ ಜಗಳ ತೆಗಿಬೇಡಕತ್ತ ಬಾಯಿ ಹಿಡ್ಕೊಂಡಿದ್ದೀನೋ? ಮಾಡಿದನ್ನೋ ಮಾರಯ್ಯ, ಅಕ್ಕಿ ಮಾತು ನಮ್ಮ ಮನ್ಯಾಗ ಪಾಜಿಲ್ ಮಾಡ್ಲಿಕ್ಕಂದ್ರ ಇದ್ಯಾಕಕ್ಕಿತ್ತು ಹೊತ್ತೇರಿ ಮಖಕ್ಕ ಮಂಗಳಾರತಿ. ನಡೆ ಒಳಗ, ಮೈ ತುಂಬಾ ದಗದಿಲ್ಲ, ಅದಕ್ಕ ಹಿಂಗ ಬಲ್ಲಂಗ ಮಾತಾಡಕ್ ಹತ್ತೇದಿ.
ಮೈ ತುಂಬಾ ಮಾಡ್ರು ಬತ್ತು, ಬಗಿ ಮಾಡ್ರು ಬತ್ತು, ನಿತ್ ಮಾಡ್ರು ಬತ್ತು. ನೀವು ನನಗಂತೂ ಒಂದ್ ಗುಂಜಿ ಬಂಗಾರ ತಂದು ಕೊಡಂಗಿಲ್ಲ. ನೀವು ಮಂದಿದ್ ಹೇಳುದ್ರೊಳಗ ಹೋತ ಹೋಗ್ರ ಕಡೆ.
ಬಂಗಾರ ಬಂಗಾರ ಅಂತ ಬಾಯಿನ ಬಡ್ಕೋತಿ, ನಡೇನೊಳಗ.
ಒಟ್ ನಾನು ಹೆಂಡತಿ ಒಟ್ಟ ಮನ್ಯಾಗ ಇರಂಗಿಲ್ಲ, ಒಟ್ಟ ಕಾಲ ಮನ್ಯಾಗ ನಿಂದ್ರಂಗಿಲ್ಲ ಆಕಿ. ಒಟ್ಟ ಈಕಿ ಸಲಾಗ್ ಸಾಕ್ ಸಾಕಾಗಿ ಹೋಗೈತಿ ನನಗಂತರು. ಒಟ್ಟ ಒಟ್ಟು ಎಲ್ಲಿ ಹೊಕ್ಕಾಳೋ ಏನೋ, ಒಟ್ಟು ಬರೇ ಊರ್ ಪಾಜಿಲ ಮಾಡ್ತಾಳ ಬರೇ, ಒಟ್ಟ ದಗದ ಇಲ್ಲ ಅಂಬಲ್ ಈಕಿಗೆ ಎಲ್ಲಿ ಮನಿ ಮನಿ ಎಲ್ಲ ಕೂಡಿ. ಅದಕ್ಕೆ ಈಕಿ ಬರ್ಲಿ ಇವತ್ತು ಮನೆಗೆ, ಈಕಿನ ಬರಾಬರಿ ಮಾಡ್ತಾನ ಇವತ್ತು. ಮನ್ಯಾಗ ಕರ್ಕೊಳಂಗಿಲ್ಲ ಈಕಿನ, ಒದ್ದು ಹೊರಗ ಹಾಕಿ ಬಿಡ್ತಾನ. ಏ ಎಲ್ಲಿ ಹೋಗಿ ನಿನ್ಕತಕ?
ಏ ಮಾರಯ್ಯ, ನಾ ಎಲ್ಲಿ ಹೋಗ್ಲಿ, ಅಲ್ಲಿ ಕಾವೇರಿ ಮನಿಗ್ ಹೋಗಿನಿ. ನಿನಗಾಟ ಚಪಾತಿ ಅಟ್ ಉದುರು ಅಣಿಗೆ ಕೊಡ್ತಾಳ ತಂದ ಹೋಗಿ ನಿನಗ್ ತರಾಕ.
ಲೇ ನಮ್ಮ ಮನ್ಯಾಗ ಏನ್ ಅನ್ನಿಲ್ಲನ ನಿನಗೇನ? ಕುಂಡಿಗೆ ಮುಳ್ಳು ಮುರಿದತ್ತೇನ ಕೂತು ರೊಟ್ಟಿ ಬಡಿಯಾಕ ಅಡಿಗೆ ಮಾಡಾಕ? ಆ ಮಂದಿ ಮನ್ಯಾಗಿಂದ ಅಡಿಗೆ ತಂದ ತಿನ್ನಿಸಿದಾಗ ನಿನಗೆ ಇದಾಕತ್ತೇನ? ಬರೀ ಪಾಜಿಲ್ ಮಾಡಾಕ ಗಂಟು ಬಿದ್ದಲ್ಲೋ ಯಪ್ಪ, ನಿನ್ನೇನ್ ಕಟ್ಕೊಂಡಿತ್ತನ ನಾ ಒಟ್ಟ.
ನನಗೇನು ಮುಳ್ಳು ಮುರಿದಿಲ್ಲ, ಬಣ್ಣದ ಮಾತ್ ಹೇಳಿ ಹೊಟ್ಟೆ ತುಂಬ ಉಂಡ ಕಣ್ ತುಂಬ ನಿದ್ದೆ ಮಾಡೋದ್ ಕಲ್ಕೋ.
ಲೇ, ನಿನ್ನ ಮಾತಿನ ಅರ್ಥ ಏನಾತು ಗೊತ್ತೇನ? ಮಂದಿ ಕೂಳು ತಿಂದ ಕೇರಿಂದ ಜೀವನ ಮಾಡೋದು ಅಂದಂಗಾತ್ ನಿನ್ ಲೆಕ್ಕಲೇ ಈಗ.
ನೀನು ದುಡಿಯಂಗಿಲ್ಲ, ನಾನು ದುಡಿಯಂಗಿಲ್ಲ, ಹೊಟ್ಟೆ ಏನ್ ತುಂಬತೈತಿ? ಅಲ್ಲಿ ಹನುಮಾನ್ ಮನಿಗ್ ಹೋಗಿ ಇಸ್ಕೊಂಡ್ ಬರ್ತನು, ಓಣ್ಯಾ ನಿಂತ ಒಬ್ರು ಕೈ ಬೇಡ.
ಲೇ ಲೇ, ಹೊಟ್ಟೆ ಹೆಸದ ಹೊಟ್ಯಾಗ ಕ್ಯಾನ್ಸ್ಗ ಕಾವು ಕಾವು ಕಡಿಯಾಕ ಹತ್ಯಾವ. ನನಗ್ ಏನ್ ಮಾಡ್ತೀವೋ ಗೊತ್ತಿಲ್ಲ, ನನಗ್ ಹೊಟ್ಟೆ ಹೆಸದೈತಿ. ದೌಡ್ ಊಟಕ್ಕೆ ಹಾಕಿ ಕೊಟ್ಟಿ ಪಾಡ, ಇಲ್ಲತ್ತಂದ್ರ ನಿನ್ನ ಮೇ ಚರ್ಮನ ಸುಲ್ದು ಬಿಡ್ತಾನ. ಮತ್ತೆ ನನಗ್ ಸಾಕಾಗಿ ಹೋಗೈತಿ ನಿನ್ನ ಸಲಾಗಿ.
ಏ ಮಾರಯ್ಯ, ಹಿಂಗ ಬಾಯ್ ಮಾಡ್ರ ಯಾರ್ ನಮ್ಗ ಕೊಡಾಕಿಲ್ಲ. ಸುಮ್ ಒಳಗ್ ಹೋಗ, ನಾ ತಗೊಂಡ್ ಬರ್ತೇನ ಹನುಮಾನ್ ಮನಿಗ್ ಹೋಗಿ.
ಚಲ್ವ ಆತ್ ಹೋಗಿ ಇವ್ ನಾವು ಹಾಡ್ಯ ಕಡೆ. ಈಕ ಯಾವಾಗ ಬರ್ತಾಳೋ, ನನಗೆ ಯಾವಾಗ ಕೂಳ್ ಹಾಕ್ತಾಳೋ ಒಂದು ತಿಳಿಲ್ದಂಗ ಆಗೈತಿ ನನಗಂತ್ರು. ಎಲ್ಲಿ ಬೇಬರ್ ಸ್ಯಾಂಕ್ಷನ್ ಕಟ್ಕೊಂಡತ್ತ ನಾ, ಒಟ್ಟು ಸಾಕಾಗೈತಿ ನನಗಂತ್ರು.
ಮತ್ತ ನೀರಿನ ಸಂಬಂಧ ಸಾಕಾಗೈತಿ. ಟೈಮ್ ಟೈಮ್ ನೀರ್ ಬಿಡಂಗಿಲ್ಲ, ಹೊತ್ತಿಲ್ದ ಹೊತ್ತು ನೀರ್ ಬಿಟ್ಟಾನ. ಮಧ್ಯಾಹ್ನ 3 ಆಗಾಕ್ ಬಂದೈತಿ, ಈಗ ಬಿಟ್ಟಾನ ಪರಾನಿ.
ಹನುಮವ್ವ, ನೀರ್ ತುಂಬಾಕತ್ತೇನ?
ಓ. ಹ್ಞೂ ಬಾ ಅಕ್ಕ, ಏನ್ ತಗದಿತ್ತು?
ಏನ್ ತೆಗ್ದಿರ್ತೈತಿ, ಏನ್ ಮಾಡಾಕತ್ತಾವ ನೋಡಕ್ ಬೇಕಂತಂದ್ ಬಂದಾನೆ. ಹೊತ್ತ ಇಲ್ಲಿ ಬಂದೈತಿ, ಏನವ ಎಟ್ ತಡ ಮಾಡಿಬಿಟ್ಟಾನ್ಲ ನೀರ್.
ಈಗ ಬಿಟ್ಟಾನ ನೋಡ್ ಕುರ್ಸಾಲೆ.
ನಮ್ಮಲ್ಲಿ ಒಮ್ಮೆ ಹಂಗ ಮಾಡ್ತೈತೆ ಅದ, ತಲಿಯಾಗ ಬಂದಂಗ ಅದ. ನೀರ್ ಬಿಡು ಗಂಡಸ.
ಏನ್ ತಗದಿತ್ತು ಬಾಲ?
ಬಾ ಕುಂಡ್ರನು ಕಟ್ಟಿ ಮ್ಯಾಲ.
ಅವ್ವ, ನೀರ್ ಹೋಕಾವ ಯವ್ವ.
ಮಾತಾಡ್ಕೊತ ಕುಂಡ್ ಬಾ, ಈಗ ತುಂಬ್ಯಾನಿಲ್ಲ ಬಾ, ಸಾಕ್ ರಗಡಕತ್ತೀರ ಒಬ್ಬಕಿದದಿ, ಬರೇ ನೀರ್ ನೀರ್ ಅಂತ ಬಡ್ಕೋತಿಲ್ಲ ಬಾ.
ಏನ್ ಅಂತ ತಗದವ?
ಬಾ ಕುಂಡ್ರು, ನನಗೂ ಒಬ್ಬಾಕೆ ಕೂತ್ ಕೂತ್ ಬ್ಯಾಸ್ರ ಬತ್ತು, ಏನ್ ಮಾಡಾಕತ್ತೆ ಅಂತ ಎದ್ದು ಬಂದೇನಿ ಇಲ್ಲಿ.
ಹಾ ಹೇಳವ, ಏನಾತು?
ಮತ್ತೇನೇನ್ ನಡ್ಸಿದಾಗದ?
ಏನಿದಲ್ಲ ಮನ್ಯಾನ್ ದಗದ, ಉಗ್ಯಾನ ಮೊಸರಿ ನೀರ್ ತುಂಬುದು, ಮತ್ತೇನ್ ಇದ.
ಏನ್ ಯವ್ವ, ನೀ ಬಂಗಾರ ಹಾಕುದ್ ನೋಡಿ ಮಂದಿ ಉರ್ಕೊಂಡ ಉರ್ಕಾಕತೈತಿ ಅದ್ ನಿನ್ ಮ್ಯಾಗ.
ನಾ ಹಣಿಬಾರ್ ಸೀಟ್ ದುಡದ ಮಾಡಿಸಿ ಹಾಕೊಂಡನ್ ಬಂಗಾರ. ಅವ್ರು ಹಂಗ ಹಣಿಬಾರ್ ಸೀಟ್ ದುಡದ್ ಮಾಡಿಸ್ಕೋದ ಗಸ ಗಸ. ಮಂದಿ ನೋಡಿ ಯಾಕೆ ಹೊಟ್ಟಿ ಉರ್ಕೊಳ್ದು? ಬಿದ್ದಾಡ್ಯಾರ, ಹಳೆ ಬಿದ್ದಾಡ್ಯಾರ.
ಏ ಬಿಡ, ಅವ್ರನ್ನೇನ್ ಮಾಡ್ತಿ, ಅವ್ರ ಹಂಗ ಉರ್ಕೊಳ, ಅವ್ರ ಉರ್ಕೊಳ. ಅವ್ರ ಅಡಿಗೆ ಏನ್ ಮಾಡ್ಯಾರಿ?
ಹೂವ ಅಡಿಗಿ ಬದ್ನಿಕಾಯಿ ಪಲ್ಯ ಮಾಡೇನಿ, ರೊಟ್ಟಿ ಮಾಡೇನಿ.
ಮಾಡ್ಯದೇನ?
ಹ್ಮ್. ಯಾಕ ಹಸದದೇನ?
ಹಂಗಾರ ಹನುಮವ್ವ, ನಿನ್ ಗುಣ ಬಾಳ್ ಹಸನ್ ನೋಡ. ನಾನು ಮೋತಿ ನೋಡಿದ್ರ ಪಲೇನ ಹಸದಾಳ ತಿಳ್ಕೊಂಡ್ ನೋಡುವ ನೀ.
ಹೌದ್, ಮತ್ತ ಮೋತಿ ನೋಡಿದ್ರ ಗೊತ್ತಾಕತ್ ನನಗ್ ನೀ ಹಸ್ದದಿ ಅಂತ ಹೇಳಿ. ನಡಿ, ಉದುರು ಬೇಳಿ ಒಣಗಿ ಮತ್ತ ಪದರ್ ಚಪಾತಿ ಕಾರ್ಬ್ಯಾಳಿ ಅನ್ನ ಮಾಡೇನಿ, ಊಟ ಮಾಡಕ್ಕೆ ನಡಿ.
ನಿನ್ನಂತ ಗುಣ ಕಾವೇರಿ ಅತ್ತಲಿಲ್ಲ, ನಿನ್ನ ನೋಡಿ ಹೊಟ್ಟಿ ಉರ್ಕೋತಾಳ.
ಏನತ್ತ?
ಹಣಿಮಿ ಯಾರ್ ಮನಿ ಮುರಿದ್ರ ತಂದ ಅಣ್ಣ ಹಾಕತ್ತಿದ್ರ ಗಂಡ ಹೆಂಡತಿ, ಕೊಳ ತುಂಬ ಬಂಗಾರ ಹಾಕೊಂಡ ಅಡ್ಡಾಡ್ತಾಳ ಓನೇನ್ ಯಾರನ್ ಡಬ್ ಹಾಕ್ಯಾರ ತಂದ್ ಎರಡು ಗಂಡ ಹೆಂಡತಿ ಮಾತಾಡಕತ್ತಿದ್ದು ಒಳಗ ನನಗ ಕಿವಿಗೆ ಬಿತ್ತಾದ.
ಅಲ್ಲ ಶಾಂತಕ್ಕ, ಮತ್ತೇನೇನ್ ಮಾತಾಡ್ರು ಗಂಡ ಹೆಂಡತಿ?
ಮತ್ತೇನ್ ಮಾತಾಡ್ತಾರು? ಹಣಿಮಿ ಬಾಳ ಸುಮಾರ ತಂದ್ರ ಮತ್ತ ಗಂಡನ್ ಕಣ್ಣಾಗ ಮಣ್ಣು ಹೋಗದ ಯಾರನ್ ಡಬ್ ಹಾಕ್ಯಾರ ಏನೋ ತಂದ ಮಾತಾಡಕತ್ತಿದ್ದು ಎಡ ಗಂಡ ಅಂತಿ ಮಾತಾಡಕತ್ರ. ಇವ್ರು ಯಾರು ಮಾತಾಡಕತ್ತಾರ? ನಾ ಹಣಿ ಬಂದು ನೋಡ ಕಾವೇರಿ, ಆಗ ನಂಗೆ ಸಂಶಯ ಬರ್ತದ ಈಕಿದ ಮಾತಾಡಕತ್ತಾರ ಅನ್ನೋದು.
ಅಲ್ಲ ಶಾಂತವಕ್ಕ, ನನ್ನ ಬದ್ದಲ್ ಹಿಂಗೆಲ್ಲ ಮಾತಾಡ್ರ ಗಂಡ ಹೆಂಡತಿ? ನಾ ಸುಮಾರ್ದನತ್ತ, ನಾ ಗಂಡನ ಕಣ್ಣ ಮಣ್ಣು ಉಗ್ದನತ್ತ, ಇವ್ರು ನೋಡ್ಯಾರತ್ತಾನ. ಮತ್ತೇನೇನಂದ್ರು?
ಹಣ್ಮವ ಅಂತ ಕ್ಯಾಲ ನೀವ ಹಂಗ ಅಂದದ್ಕ ಗಂಡ ಐತಿ ನಾನು ಬೇದ ಕೇಸಿನ ಜಗಳಕ್ ಬಂದು ಯವ್ವ ಅದ ಹೋಗ್ಲಿ ಬಿಡ, ಬಾ ಚಪಾತಿ ಹಾಕಿ ಕೊಡ್ಬಾ ನನ್ ಗಂಡ ನಾನು ಅತ್ತ ಊಟ ಮಾಡ್ತೀವಿ.
ಏನಂದೆ ಬೋಸಡಿ? ಆ ಅಲ್ಲೊಂದ್ ಹೇಳುದು ಇಲ್ಲೊಂದ್ ಹೇಳುದು ಇಂತಾದ ಮಾಡ್ತೇನ ಓಣ್ಯಾಗ ಕಾರ್ಬಾರ ಮಂದಿ ಪಾಜಿಲ್ ಮಾಡ್ತಾನ ಊಟ ಸಿಹಿ ಹತ್ತಂಗಲ್ ಕಾಣ್ತೈತಿ ನಿನಗ. ಇಲ್ಲೋಡಿಲಿ ನಿಂದೆಲ್ಲಾ ಗೊತ್ತೈತೆ. ಹುಳಗಡಿಕಿ ನನ್ ಮುಂದ ಸಪ ಎಳ್ಯಾಕ ಬರ್ಬೇಡ. ಹಾ ಹಿಡದ್ ತಲಿನ ಬೋಳ್ಸಿನಿ ಏನಿಲ್ಲ ಎಲ್ಲಿ ಊಟ?
ಓ ಈಕಿನ್ ನೋಡ, ನಾ ಏನ್ ಅನ್ನಕಂದ ಯವ್ವ ನಿನಗ ಹುಚ್ಚಿಗೆ ಹಿಡಿತಾನೆ ಎಲ್ಲಿ ನಿನಗ?
ಗಂಡ ಹೆಂಡತಿ ಮೈ ಬಗ್ಗಿಸಿ ದುಡಿದ್ ಕಲ್ಕೋರಿ. ದುಡಿಯಂಗಲ್ಲ ದುಃಖ ಬಡಿಯಂಗಲ್ಲ, ಎಲ್ಲಿಂದ ಬರ್ತೈತಿ ಹೊಟ್ಟಿಗೆ? 12 ಮನಿ ಅಡ್ಯಾಡ್ತಾಳ ಹರಕೆ ಕೋಣ ಬಿಟ್ಟಂಗ. ಅವ್ರೇನ್ ಮಾಡ್ಯಾರು ಇವ್ರೇನ್ ಮಾಡ್ಯಾರು, ಮಂದಿ ಕೊಟ್ಟದ್ ಎಷ್ಟ್ ದಿವ್ಸ ಆಗುದದ? ಹಣಿಬಾರ್ಸಿ ಇಟ್ಟದ್ ಕಲ್ಕೋರದ ಪರಾಣಿ ನಾಚ್ಕಿಲ್ಲ ನಿನ್ ಜನ್ಮಕ್ಕೆ ಹೇಳ. ಎಲ್ಲಿ ಹೋಗ್ಯಾನ ನಿನ್ ಗಂಡ ಮುಡ್ದಾರ ಹುಸ್ರನ ಹಾಗೆ ಇದನ್ನ ಕಲ್ಸ್ಯಾನ?
ಏ ಹಣಮವ್ವ, ಏನ್ ಮಾತಾಡಕತ್ತೀನಿ? ಬಾಯಿಗೆ ಬೀಗ ಹಾಕೊಂಡ್ ಮಾತಾಡ. ನಾವ್ ಅಂದ್ರ ಏನ್ ಊರಾಗ ನನ್ನ ವರ್ಚಸ್ ಅಂದ್ರ ಏನ್? ನನಗೇನ್ ಕಿಮ್ಮತ್ ಇಲ್ದಂಗ ಮಾತಾಡಕತ್ತಿದ್ದಿಲ್ಲ. ಎಲ್ಲಿ ಹೋಗ್ಯಾನವ ಅಂತ ಕೇಳ್ತಿ. ಏನ್ ಕಿಮ್ಮತ್ ನನ್ ಗಂಡ ಮಕ್ಳಂದ್ರ ಏನ್? ಹೆಣ್ಮಕ್ಳ ಬಾಯಾಗ ಅಗದಿ ಉದುರಂಗಿ ಬೀಳ್ತಾವಲ್ಲ ಬಾಯಾಗಿನ ಮಾತ.
ಬಾರೋ ಸೂರ ಬಾ, ಒಬ್ರು ಇಲ್ಲದ ಗೊಬ್ರು ಹೇಳ್ತಿದಾಳ. 12 ಮನಿ ತಿರ್ಕಿ ಬೇಡ ತಂದ ತಿನ್ನಿಸ್ತಾಳ. ದುಡಿಯಂಗಿಲ್ಲ ದುಃಖ ಬಡಿಯಂಗಿಲ್ಲ ಪರಾನಿ ಹಳೆ ಪರಾನಿ. ಅದಕ್ಕ ಪಾಜಿಲ್ ಮಾಡಕ ಬಿಟ್ಟೆ ನಿನ್ ಹೆಂಡತಿನ ಓಣ್ಯಾಗ. ಆ ಬುದ್ಧಿ ಕಲಸಿದಿಲ್ಲ ನೆಟ್ ಗೊತ್ತಿಟ್ಟ. ಇದ್ ಎಲ್ಲಿದ್ ಬತ್ತು ಎಲ್ಲಿ ತಂದಿ ಕೇಳಂಗಿಲ್ಲ. ದುಡಿಯಂಗಿಲ್ಲ ಏನ್ ಕೇಳ್ತಿ? ತಂದ್ ಹಾಕಿರೋ ಸಾಕತ್ ತಿಂದು ಕುಂದರ್ತಿ.
ಲೇ ಕಸ್ಮಾಲ, ಊರ್ ಮಂದಿ ಮುಂದೆ ನನ್ನ ಅಬ್ರು ಕಾಲ್ದಲ್ಲ ಲೇ ನಿನ್ನ.
ಏ ಅಣ್ಣ, ನನ್ನ ಮನಿ ಮುಂದ ನಿನ್ ಹೆಂಡತಿನ ಬಡಿದಂದ್ರ ನಾನ್ ನಿನ್ನ ಬಡಿತನ. ಮತ್ತ ಈಗ ಬಂದ ಪದ್ಧತಿ ಕಲಿಸ್ರ ಕಲ್ಕೋತಾಳನ? ಮೊದಲ ಕಲ್ಸುದಿತ್ತಂದ್ರ ರೀತಿ ರಿವಾಜ. ಹೋಗ ನಿನ್ ಹೆಂಡತಿನ ಕರ್ಕೊಂಡ ನನ್ನ ಮನಿ ಮುಂದೆ ಜಗಳ ಆಡ್ಬೇಡ್ರಿ ನೀವು ಗಂಡ ಹೆಂಡತಿ. ಏ ಹೋಗವ, ಹೋಗ ಬಾ ಇಲ್ಲಿ ಮೊದಲು ಹೋಗ.
ಯವ್ವ ಹಣ್ಮವ್ವ, ನಿನ್ನ ಕೈ ಮುಗಿತನ, ನಾನು ಬಡಿತಾನ, ನಾನು ಕಳಿಸ್ಬೇಡವ್ವ, ನಿನ್ನ ಕೈ ಮುಗಿದು ಬೇಡ್ಕೊತಾನ.
ಏನ್ ಕೈ ಮುಗಿದ್ರು ಇಲ್ಲ ಕಾಲ್ ಬಿದ್ರು ಇಲ್ಲ, ಹೋಗ್ ಬಾ ನಿನ್ ಗಂಡನ ಹತ್ರಕ್ಕ ನಡಿ.
ಯವ್ವ
ಅತ್ತ ಜಗಳ ಆಡ್ಕೋತ ಹೋಗ್ರಿ, ನನ್ನ ಮನಿ ಮುಂದೆ ಜಗಳ ಆಡ್ಬೇಡ್ರಿ ನೀವು.
ಊರಾಗ ನನ್ನ ಅಬ್ರು ಕಳಿಬೇಕತ್ತೆ ಮಂದಿ ಮನಿ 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 ತಿರ್ಗಾಡಿ ಹರಿಗಾಡಕತ್ತೇನ? ಹಾ,
ನಾ ಯಾಕೆ ಹರ್ಗ್ಯಾಡ್ಲೆ? ನೀ ಎಲ್ಲಾರ ನಾನು ಬಡಿದು ಹೊಡಿದು ಮಾಡ್ದೆ ಅಂದ್ರ ನೋಡ್ ಮತ್ ನೀನ ನಾಳಿಂದ ಬುತ್ತಿ ಕಟ್ತನು ದಗದ್ಕೋಗ.
ಯಾಕ
ನೀನ ದುಡ್ದು ಹಾಕಿದ್ದೆ ಅಂದ್ರನ ಕಮ್ಗ ಮನ್ಯಾಗ ತಿಂತಿದ್ದೀರ ಇಬ್ರು. ನೀನ ಈಗ ದುಡಿಯಂಗಿಲ್ಲ, ನಾ ಏನ್ ಮಾಡ್ಬೇಕ? ಆ ನನಗೆ ಯಾಕೆ ಬರ್ತೈತಿ ಇಂಥ ಪರಿಸ್ಥಿತಿ? ನಡಿ ಬುತ್ತಿ ಕಟ್ತನು ದಗದ್ಕೋಗ ನಡಿ.
ನಡಿಲ್ಲ, ಬುತ್ತಿ ಮಾಡಿ ಕಟ್ ನಡಿ. ನಾಳೆ ಹರಿಯಾಗ ಕಾಂಕ್ರೀಟ್ ಹೋಗ್ಕನ, ಅದಕ್ಕೆ ನಾನು ಅನ್ಸಾಕತ್ತೀನಿ ತಿಳ್ಕೊನ.
ಹಾ ನಡಿ ಹಂಗಾರ.
ನಡಿ.
ಸೂರ ಈ ಮಾತು ಆಗ ಅಂತಿದ್ದೆ ಅಂದ್ರ ನಾವ್ಯಾಕೆ ಮಂದಿ ಮನೆ ಮನೆ ಬಿಕ್ಕಿ ಬೇಡ ನಿನಗ್ ತಂದ್ ಹಾಕ್ತೀನಿ.
ಲೇ ಬೇಬರ್ಸಿ, ಮೊದಲ ಹೇಳಿ ನಿನಗ, ಮಂದಿ ಮನಿದ ಊಟ ಯಾವುದು ಯಾವುದು ಶಾಶ್ವತ ಅಲ್ಲ. ನಾವು ದುಡ್ದಾಗ ನಮ್ಮ ಇದ್ರಂತ ಇರ್ತೈತೆ ಅಂತ ಹೇಳ್ಕೊಂಡ.
ಹಾ ನಡಿ ಹಂಗಾರ, ಹರಿಯಾಗ ದಗದಕ್ ನಡಿ ಏನ್.
ನಡಿ ಅತ್ತ ನಡಿ.